ನಮ್ಮ ಡ್ಯೂಪ್ಲೆಕ್ಸ್ ಮನೆನಾ?
ನಿಮ್ಮ ಡೂಪ್ಲೆಕ್ಸ್ ಮನೇಲಿ ಕಾಫಿ ಕುಡೋದು ಬಂದಿದ್ವಿ.
ಈಗ ನಮ್ಮ ಡೂಪ್ಲೆಕ್ಸ್ ಮನೆ ಜನಕ್ಕೆ ತೋರಿಸಿದ್ರೆ ಹೆಂಗಿರುತ್ತೆ?
ಏ, ಜ್ಯೂಸೇ ಕುಡಿಸ್ಬೇಕು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಇವತ್ತೊಂದು ವಿಶೇಷವಾದ ಬ್ಲಾಗ್ ಜೊತೆಗೆ ನಿಮ್ಮನ್ನೆಲ್ಲರೂ ಕೂಡ ನಮ್ಮ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ನಾನು ಹುಟ್ಟಿ ಬೆಳೆದಿರುವಂಥ ಒಂದು ಊರಿಗೆ ನಿಮ್ಮನ್ನು ಕರ್ಕೊಂಡೋಗಿ ನಮ್ಮ ಮನೆ ಹೇಗಿದೆ, ನಾನು ಆಟ ಆಡಿ ಬೆಳೆದಂಥ ಜಾಗ ಹೇಗಿದೆ ಅನ್ನೋದನ್ನ ತೋರಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಹಿಂದೆ ಒಂದು ವಿಡಿಯೋ ನೋಡಿದ್ರಿ, ನನ್ನ ಸ್ವಂತ ಜಾಗ ಹೇಗಿದೆ ಅಂದ್ಬಿಟ್ಟು. ಸೊ ಅವಾಗ ತುಂಬ ಜನ ನೊಂದ್ಕೊಂಡಿದ್ರಿ, ಬೇಜಾರು ಮಾಡ್ಕೊಂಡಿದ್ರಿ. ಆದರೆ ವಿಶೇಷವಾಗಿ ಈ ವಿಡಿಯೋದಲ್ಲಿ ನಮ್ಮನೆ ಹೇಗಿದೆ ಅನ್ನೋದನ್ನ ತೋರಿಸೋದಕ್ಕೆ ಕೊಟ್ಟಿದ್ದೀನಿ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ, ಜೊತೆಗೆ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ, ಜೊತೆಗೆ ನಾನು ಏನು ಮಾಡಬೇಕು ಅನ್ನೋದನ್ನು ಕೂಡ ನೀವೇ ತಿಳಿಸಿ. ಓಕೆ, ಒಳ್ಳೆಯದಾಗಲಿ ಎಲ್ರಿಗೂ. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡೋದನ್ನ ಮಾತ್ರ ಮರಿಬೇಡಿ, ಜೊತೆಗೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಕೂಡ ಖಂಡಿತವಾಗ್ಲೂ ಮರಿಬೇಡಿ. ಯೋಗೇಶ್ ಆಡಿ ಬೆಳೆದಂಥ ಮನೆ ಇವತ್ತು ಹೇಗಿದೆ, ಆ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಒಳ್ಳೆಯದಾಗಲಿ, ನಮಸ್ಕಾರ. ನಡೀಪ, ನಡಿಯೋ ರಜಾ. ವಿಶೇಷವಾಗಿ ನಮ್ಮ ಊರಿಗೆ ಹೋಗುವಂಥ ದ್ವಾರ ಬಾಗಿಲು ಅಂದರೆ ಎಂಟ್ರೆನ್ಸ್. ಮೊದಲನೇದಾಗಿ ಆರ್ಚ್ನ ನೀವು ನೋಡ್ಬೋದು. ನಾವಿವಾಗ ಬಂದಿದ್ದೀವಿ. ಊರು ಯಾವುದು ಅಂತ ತಿಳ್ಕೊಬೇಕು ಅಂತ ಆಸೆ ಆಗ್ತಾ ಇದೆ ಅಲ್ಲ, ಲಾಸ್ಟಲ್ಲಿ ಹೇಳ್ತೀನಿ ಅಲ್ವಾಣ? ಎಂಟ್ರೆನ್ಸ್ ಡೆಡ್ ಹ್ಯಾಂಡಲ್ಲಿ ದೇವಸ್ಥಾನ ಸಿಗುತ್ತೆ. ಕೈ ಮುಕ್ಕಳಿ, ಕೈ ಮುಕ್ಕಳಿ ಅಲ್ಲ ದೇವಸ್ಥಾನ. ಹರೀಶ್ ಅವ್ರನ್ನ ತೋರ್ಸಪ್ಪ. ಆಮೇಲೆ ಗಾಡಿಯಲ್ಲಿ ತುಂಬ ಜನ ಸ್ನೇಹಿತರು ಬಂದಿದ್ದಾರೆ, ಎಲ್ಲರನ್ನೂ ತೋರಿಸ್ತೀನಿ. ಇವತ್ತು ನಮ್ಮ ಊರಿಗೆ ನಮ್ಮ ಹರೀಶ್ ಅವ್ರು ಬಂದಿದ್ದಾರೆ, ಮೋಹನ್ ರಾಕ್ ಸ್ಟಾರ್ ಬಂದಿದ್ದಾರೆ, ಆಮೇಲೆ ಮನೋಹರ್ ಬಂದಿದ್ದಾರೆ, ನಮ್ಮ ತಂದೆಯವ್ರು ಬಂದಿದ್ದಾರೆ, ಆಮೇಲೆ ಮೋಹನ್ ಅವ್ರು ಬಂದಿದ್ದಾರೆ. ಹಿಂದೆಗಡೆ ಇನ್ಯಾರ್ರಿ?
ದಿಲೀಪ,
ದಿಲೀಪ, ಆಮೇಲೆ ಸುನೀಲ, ಅನಿಲ ಎಲ್ಲರೂ ಕೂಡ ಬಂದಿದ್ದಾರೆ.
ಸುನೀಲ, ಅನಿಲ,
ವಿಮಲ.
ದೇವ್ರ ಬಾಕ್ಲು.
ಹಾ ನೋಡಿ, ಇದು ನಮ್ಮ ಊರಿಗೆ ಹೋಗುವಂಥ ರೋಡಲ್ಲಿ ಡೆಡ್ ಎಂಡಲ್ಲಿ ಸಿಗುತ್ತೆ ದೇವಸ್ಥಾನ. ಸೊ ಇವಾಗ ಇದೇ ರೀತಿ ಹೋಗ್ತಾ ಇದ್ರೆ ಇನ್ನು ಕೇವಲ ಒಂದು 4-5 ಕಿಲೋಮೀಟ್ರಲ್ಲಿ ಯಾರೂ ಇಲ್ದಿರೋ ಜಾಗದಲ್ಲಿ ಮನೆ ಇರುತ್ತಲ್ಲ, ಅದೇ ನಮ್ಮ ಮನೆ. ಸೊ ವಿಶೇಷವಾಗಿ ಈ ರೋಡ್ನೆಲ್ಲ ಕಂಡುಹಿಡಿಯೋರು ಖಂಡಿತ ಕಂಡುಹಿಡಿಬೋದು ಹೇಗಿದೆ ಅಂತ. ನಮ್ಮ ಹರೀಶಣ್ಣ ತುಂಬ ಚೆನ್ನಾಗಿ ಗಾಡಿ ಓಡಿಸ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಹರೀಶಣ್ಣವರೇ, ಚೆನ್ನಾಗಿದ್ದೀರಾ?
ಸೂಪರ್.
ನಮ್ಮೂರಿಗೆ ಎಷ್ಟನೇ ಸತಿ ಬರ್ತಾ ಇದ್ದೀರಾ?
ಸುಮಾರು ಸಲ ಬಂದಿದ್ದೀನಿ.
ಹೌದಾ, ಒಳ್ಳೇದಾಗ್ಲಿ. ನೀವು ಬಂದಿದ್ದೀರಾ ತುಂಬಾ ಸತಿ?
ಹಾಂ, ನಿಮ್ಮ ಜೊತೆಗೆ ಬಂದಿದ್ದೀನಿ.
ಯಾವಾಗ? ಹೌದಾ ಮನ್ರೆ?
ಹಾ, first time.
First time. ನೀವು?
First time, first time.
First time, first time.
ನಮ್ಮ ಅಜ್ಜಿಯವರು ಅಂತ.
ನಿಮ್ಮ ಡ್ಯೂಪ್ಲೆಕ್ಸ್ ಮನೇಲಿ ಕಾಫಿ ಕುಡಿದು ಬಂದಿದ್ವಲ್ಲ ಅಣ್ಣ.
ನಮ್ಮ ಡೂಪ್ಲೆಕ್ಸ್ ಮನೆನಾ?
ನಮ್ಮ ಅಜ್ಜಿಯವರು.
ಹಾಂ, ನಿಮ್ಮ ಡ್ಯೂಪ್ಲೆಕ್ಸ್ ಮನೇಲಿ ಕಾಫಿ ಕುಡಿದು ಬಂದಿದ್ವಿ.
ಈಗ ನಮ್ಮ ಡೂಪ್ಲೆಕ್ಸ್ ಮನೆ ಜನಕ್ಕೆ ತೋರ್ಸಿದ್ರೆ ಹೆಂಗಿರುತ್ತೆ?
ಏ, ಜ್ಯೂಸೇ ಕುಡಿಸ್ಬೇಕು.
ಖಂಡಿತ ಖಂಡಿತ. ಎಲ್ರು ಅನ್ಕೊಂಡಿರ್ತಾರೆ ಯೋಗೇಶ್ ಏನಪ್ಪ ಕಮ್ಮಿ, ಅವನು ಆರಾಮಾಗಿರ್ತಾರೆ ಊರಲ್ಲಿ, ಬೇಜಾನ್ ಆಸ್ತಿ ಇದೆ ಏನೋ ಅನ್ಕೊಂಡಿರ್ತಾರೆ. ತಪ್ಪೇನಿಲ್ಲ ಅನ್ಕೊಳ್ಳಿ. ರೈಟ್ ತೊಗೊಳ್ಳಿ ಹರೀಶ್ ಅವರೇ.
ರೈಟ್ ಹಂಗೆ ಹೋಗ್ಬೇಕು.
ಬೇಡ ಬೇಡ,
ಆನ್
ರೈಟ್.
ಆ ರೋಡಲ್ಲಿ ನೋಡಿ.
ಸೊ ಏನೊಂದು 2 ಕಿಲೋಮೀಟ್ರಲ್ಲಿ ನಮ್ಮ ಊರು ಸಿಗ್ಬೋದು, ನೋಡ್ಕೊಬೇಕು ನೀವೇ. ನಮ್ಮ ಮನೆಯನ್ನು ತೋರಿಸ್ಬೇಕು ನಿಮ್ಗೆ, ನೀವೇ ಆಶ್ಚರ್ಯ ಪಟ್ಬಿಡ್ತೀರಾ. ನಾವು ಆಡಿ ಬೆಳೆದಂತ ಮನೆ. ಸಾಕು ಸಾಕು ಸಾಕು.
ಇಲ್ಲ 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 ಯಾಕ ಇಲ್ಲ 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 ಇರಿ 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 ಇರಿ.
ಡ್ಯಾಡಿ ಚೆನ್ನಾಗಿದ್ದೀನ ಅಜ್ಜಿ? ಏನೋ ಬಿಡಿಸ್ತಾ ಇದೆಯಾ? ಏನಿದು?
ಹಳ್ಳು ಹಳ್ಳು ಹಳ್ಳು.
ಎಳ್ಳು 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 ಅಳ್ಳು ಅಳ್ಳು.
ಎಳ್ಳಲ್ಲ, ಹಳ್ಳು.
ಏನ್ ಗೊತ್ತಾ ಇದು?
ಎಣ್ಣೆ ತೆಗಿ ತಲೆ.
ತಲೆಗೆ ಹಾಕಂತಾರೆ ಎಳ್ಳು. ನಮ್ಮ ಅಜ್ಜಿಯವರು. ಚೆನ್ನಾಗಿದೆ ಅಜ್ಜಿ. ಮೋನಣ್ಣ,
ಇಲ್ಲ ಇಲ್ಲ, ಅಲ್ಲ.
ನಾವು ಆಡಿ ಬೆಳೆದು ಇವತ್ತೇನಾದ್ರೂ ಒಂದು ಮಾಡಿದೀವಿ ಬೆಂಗಳೂರು ಸಿಟಿಲಿ, ಅಥವಾ ಬೆಂಗಳೂರು ಜನ ನಮ್ಮನ್ನು ಇಷ್ಟಪಡ್ತಾರೆ ಅಂದ್ರೆ ಅದು ಈ ಮನೆಯಿಂದ ಆಗಿರೋದು. ಅಣ್ಣ, Janasnehi Yogesh ಮನೆ.
ಎರಡು ಮಾತುಗಳು ಈ ಪ್ಯಾಲೇಸ್ ಬಗ್ಗೆ.
ಎರಡು ಮಾತು ಹೇಳೋದು, ನಾವು ಎಷ್ಟೇ ಹೊರಗಡೆ ಎಷ್ಟು ಹೆಸರು ಬಂದಿರ್ಬೋದು, ಎಷ್ಟೇ ಜನ ನಮ್ಮನ್ನು ಪ್ರೀತಿಸ್ಬೋದು, ಇಲ್ಲಿ ಆಡಿ ಬೆಳೆದಿರೋದು, ಇಲ್ಲಿ ನಮಗೆ ನಾವು ಕಟ್ಟಿರೋ ಕನಸಿನ ಕೋಟೆ, ಅಥವಾ ನಾವು ಇಲ್ಲಿ ಅಂದರೆ ನಮ್ಮ ಜೀವನನ ಕಟ್ಕೊಳ್ಳೋದು ಶುರುವಾಗಿದ್ದೆ ಇಲ್ಲಿಂದ, ನಮ್ಮ ಜೀವನನ ಶುರು ಮಾಡಿದ್ದು ಇಲ್ಲಿಂದ. ಹಂಗಾಗಿ ಈ ಜಾಗ ಯಾವತ್ತಿದ್ರೂ ನಾವು ನಮ್ಮ ಉಸಿರವರೆಗೂ ನಾವು ಮರೆಯೋಕ್ಕಾಗಲ್ಲ. ಎಲ್ಲರೂ ಅನ್ಕೊಂಡಿರ್ತಾರೆ ಯೋಗೇಶ್ ಏನಪ್ಪ 130 ಜನ ಸಾಕ್ತಾನೆ, ಒಂದು ಮನೆ ಕಟ್ಕೊಳಕ್ಕಾಗಿಲ್ವಾ ಅಂತ. ಕಟ್ಬೇಕಂತ ಮನ್ಸು ಮಾಡಿದರೆ ಇಷ್ಟೊತ್ತಿಗೆ ಒಂದು ಮನೆ ನಾನು ಕಟ್ಕೊಳೋದು ದೊಡ್ಡ ವಿಷಯ ಆಗಿರಲಿಲ್ಲ. ಆದರೆ ನನಗೆ ನನ್ನ ಮನೆ ಕಟ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನನ್ನನ್ನು ನಂಬಿರೋ ದೇವ್ರ ಮಕ್ಳಿಗೆ ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅನ್ನೋ ಆಸೆ. ಇಲ್ಲಿ ನಮ್ಮ ಊರಲ್ಲೂ ತುಂಬ ಜನ ಹೇಳ್ತಿರ್ತಾರೆ ನನಗೆ, ಬನ್ನಿ, ತುಂಬ ಜನ ಹೇಳ್ತಿರ್ತಾರೆ, ಯೋಗೇಶ್ ಅಲ್ಲೆಲ್ಲ ಅಷ್ಟೊಂದು ಮಾಡ್ತೀಯಾ, ಅಟ್ಲೀಸ್ಟು ನಿಮ್ಮ ಊರಲ್ಲಿರೋ ನಿಮ್ಮ ಮನೆಗೆ ಅಟ್ಲೀಸ್ಟ್ ಒಂದೆರಡು ಸೀಟು ಹಾಕೋಕ್ಕೆ ನಿನ್ನ ಕೈಲಿ ಆಗಿಲ್ವಾ ಅಂತ. ವಿಶೇಷವಾಗಿ ಈಗ ಒಳಗಡೆ ಎಷ್ಟು ಬೆಡ್ರೂಮ್ ಇದೆ ಅಂತೆಲ್ಲ ತೋರಿಸ್ಬೇಕು ಅಂತ ಆಸೆ ನನಗೆ. ಬಾಣ ಏನು ಹೇಳ್ತಾರಲ್ಲ, ಯಾವತ್ತು ಹತ್ತಿದ ಏಣಿನ, ಹೆತ್ತ ತಾಯಿನ, ಕಷ್ಟಪಟ್ಟು ಸಾಕಿದ ತಂದೆ ತಾಯಿನ, ಅಥವಾ ನಮಗೆ ಆಶ್ರಯ ಕೊಟ್ಟ ಮನೆಯನ್ನು, ಅಥವಾ ನಮಗೆ ಏನಾದರೂ ಒಂದು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಊರನ್ನು ಯಾವತ್ತೂ ಮರಿಬಾರ್ದು. ಬೇಡ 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 ಬೇಡ. ವಿಶೇಷವಾಗಿ ನೋಡಿ ನೀವು ಯೋಗೇಶ್ ಅವ್ರ ಮನೆ ಹೇಗಿದೆ ಅಂತ.
ಶೋಕೇಶ.
ಬನ್ನಿ ಅಣ್ಣ, ನಿಜವಾಗ್ಲು.
ಶೋಕೇಶ.
ಹ್ಮ್. ಎಷ್ಟು ಕಷ್ಟಪಟ್ಟು ಕಟ್ಟಿರೋದಂದ್ರೆ ನಮ್ಮಪ್ಪ ಮನೇನ ಇದು. ಬನ್ನಿ ಇಲ್ಲಿ ಬನ್ನಿ ಬನ್ನಿ ಬಾರ ಹರೀಶ. ನೀವು ನಂಬಲ್ಲ, ಇಟ್ಟಿಗೆಯಲ್ಲಿ ಆಲೋ ಬ್ಲಾಕ್ಸಲ್ಲೆಲ್ಲ ಯಾರು ಬೇಕಾದ್ರೂ ಕಟ್ತಾರೆ. ನಮ್ಮಪ್ಪ ತುಂಬಾ ಕಷ್ಟಪಟ್ಟು ಕಟ್ಟಿರೋ ಮನೆ ಇದು. ತುಂಬಾ ಕಷ್ಟ ಅಂದ್ರೆ ನೋಡಿ, ಎಲ್ಲ ಕಾಡು ಕಲ್ಲು, ಕಾಡಲ್ಲಿ ಅಂದ್ರೆ ಕಾಡು ಕಲ್ಲು ಬರುತ್ತಲ್ಲ, ಇದನ್ನೇನೋ ಬೋರ್ಡ್ರಸ್ ಅಂತಾರೇನೋ ಇದು ಮೋಸ್ಟ್ಲಿ. ಇವಾಗ ಈ ಕಲ್ಲಲ್ಲಿ ಪ್ರತಿ ಎಲ್ಲ ಗೋಡೆನೂ ಈ ಕಲ್ಲಲ್ಲೇ ಕಟ್ಟಿರೋದು. ಆಮೇಲೆ ಇದೆಲ್ಲ ಸಿಮೆಂಟ್ ಅಲ್ಲ. ಈಗ ನೋಡಿ, ಈಗ ಬರೋ ಸಿಮೆಂಟ್ ಹಾಕಿದ್ರೆ ನಾಳೆ ಬೆಳಿಗ್ಗೆ ಕಿತ್ತೋಗುತ್ತೆ. ಈ ಮನೆ ಕಟ್ಟಿರೋದು 99ರಲ್ಲಿ, 99ಅಲ್ಲಿ ಕಟ್ಟಿರೋದು ನೋಡಿ. ಇದು ಮಣ್ಣು, ಕೆಂಪು ಮಣ್ಣು ಬರುತ್ತಲ್ಲ, ಅದನ್ನ ಕಲಸಿ ಗಿಲವು ಮಾಡಿರೋದು ಇದು. ಎಷ್ಟು ಸ್ಟ್ರಾಂಗ್ ಆಗಿದೆ ನೋಡ್ರಿ ಇದು. ಅಂದ್ರೆ ಎಷ್ಟು ಮಳೆ ಬಂದಿರ್ಬೋದು, ಎಷ್ಟು ಗುಡುಗು ಸಿಡ್ಲು, ಅಂದ್ರೆ ವರ್ಷಾನ್ಗಟ್ಲೆಯಿಂದ ಇದು ಖಾಲಿ ಬಿದ್ದಿದೆ ಮನೆ. ಸೊ ಆದ್ರೂ ಕೂಡ ಈ ಮಣ್ಣಲ್ಲಿರೋ ಗೋಡೆ ಮಾತ್ರ ಬಿದ್ದಿಲ್ಲ, ಕಲ್ಲೆಲ್ಲ ಬಿದ್ದೋಗವೆ. <laughs> ಅಲ್ಲ, ಗೋಡೆಲಿರೋ ಮಣ್ಣು ಬಿದ್ದಿಲ್ಲ, ಕಲ್ಲೆಲ್ಲ ಬಿದ್ದ. <laughs> ನಮ್ಮಮ್ಮ ಅಡಿಗೆ ಮಾಡ್ತಿದ್ದ ಜಾಗ, ನಮ್ಮಮ್ಮ ಅಡಿಗೆ ಮಾಡ್ತಿದ್ದ ಜಾಗ ಇದು. ಎಲ್ಲ ದೊಡ್ಡ ದೊಡ್ಡ ಕಿಟಕಿ ಆಗ್ಬಿಟ್ಟವೆ, ಎಲ್ಲ ದಬ ಹಾಕೊಂಡ್ಬಿಟ್ಟವ.
ಬಟ್ಟೆ.
ಇದು ಯಾವ್ದೋ ಹೋಗಿ ಅವಾಗ ಎಲ್ಲ ಹೋಗ್ವಾಗ ಬಿಟ್ಟೋಗಿದ್ರೆ ಹಂಗೆ ಐತೆ. ಎಷ್ಟು ಕಷ್ಟಪಟ್ಟು ಈ ಮನೆ ಜೀವನ ನಮ್ದು ತುಂಬಾ ಕಷ್ಟ ಐತೆ ನಮಗೆ. ಏನನ್ಸುತ್ತೆ ಯೋಗೇಶ್ನ ನೀವು ವಿಡಿಯೋದಲ್ಲಿ ನೋಡೋದಕ್ಕೂ, ಇವತ್ತೇ ಫಸ್ಟ್ ಟೈಮ್ ತಾನೇ ನೀವು ಬಂದಿದ್ದು, ವಿಡಿಯೋದಲ್ಲಿ ನೋಡೋದಕ್ಕೂ ಇಲ್ಲಿ ಬಂದು ನೋಡೋದಕ್ಕೂ ಏನನ್ಸುತ್ತೆ?
ಅವತ್ತು ಹಳ್ಳಿಯಿಂದ ಬರುವಂಥ ಯುವಕರಿಗೆ ಏನೋ ಒಂದು ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಪ್ರೋತ್ಸಾಹಗಳು ಸಿಗಲ್ಲ. ನೋಡಿ, ನಾವೆಲ್ಲ ಇಂಥ ಹಳ್ಳಿಲಿ ಬೆಳೆದು ಇಂಥ ಹಳ್ಳಿಲಿ ಹುಟ್ಟಿದ್ದಕ್ಕೆ ತುತ್ತು ಅನ್ನದ ವ್ಯಾಲ್ಯೂ ನಮಗೆ ಗೊತ್ತು. ಇಲ್ಲಿಂದ ನೀವು ಹೆಂಗೆ ಹೋಗ್ತೀನಿ ಅಂದ್ರೆ ಯಾವುದೇ ಊರಿಗೆ ಹೋಗೋಕ್ಕೂ 4 ಕಿಲೋಮೀಟರ್ ಆಗುತ್ತೆ. ಇವತ್ತಿಗೂ ಬಸ್ ಇಲ್ಲ, ಇವತ್ತಿಗೂ ಒಂದು ಆಟೋ ಸಿಗಲ್ಲ ಈ ಜಾಗದಿಂದ, ನಾವಿರೋ ಜಾಗದಿಂದ, ಈಗ ನಿಂತಿರೋ ಜಾಗದಿಂದ. ಕರೆಂಟಿನ ವ್ಯವಸ್ಥೆ ಕೂಡ ಈಗ ರೀಸೆಂಟಾಗಿ ಒಂದು 3-4 ವರ್ಷದಿಂದ ಆಗಿರೋದು, ಕರೆಂಟು ಕೂಡ ಇಲ್ಲ. ಸಂಜೆ 6 ಗಂಟೆಗೆಲ್ಲ ಊಟ ಮಾಡಿ ಮಲ್ಕೊಬಿಡ್ತಾ ಇದ್ರು ಇಲ್ಲೆಲ್ಲ. ಅಷ್ಟು ಕಷ್ಟದಲ್ಲಿ ನಾವು ಹುಟ್ಟಿ ಒಂದೊಂದು ತುತ್ತು ಊಟಕ್ಕೂ ನಾವು ತುಂಬ ಕಷ್ಟಪಟ್ಟು ಇವತ್ತು ಬೆಂಗಳೂರಲ್ಲಿ ನಮ್ಮನ್ನು ನೋಡೋ ರೀತಿನೇ ಬೇರೆ ಇರ್ಬೋದು. ಯಾರೋ ಬಂದು ಏನೋ ಅನ್ಬೋದು, ಏ ಸೂಪರ್ ಯೋಗೇಶ್ ಹಂಗೆ ಹಿಂಗೆ ಅನ್ಬೋದು. ಬಟ್ ಈ ಸರಳ ರೀತಿಯಲ್ಲಿ ಬದುಕಿರೋದಕ್ಕೆ ಬೆಳೆದಿರೋದಕ್ಕೆ ನಮಗೆ ಈ ಕಷ್ಟ ಸುಖ ಗೊತ್ತು. ಇಲ್ಲಿ ಹಾಕಿರೋ ಒಂದೊಂದು ಮರನೂ ನಮ್ಮ ತಂದೆ ತುಂಬ ಕಷ್ಟಪಟ್ಟು ತಂದವ್ರೆ, ಇದಂತೂ ಸತ್ಯ. ಇವಾಗೆಲ್ಲ ಗಿರ್ಲಿಡ್ದು ತುಕ್ಕಿಡ್ದು ಹೋಗೈತೆ. ಎಲ್ಲರೂ ಅಂತಾರೆ, ಏ ಯೋಗೇಶ್ಗೇನು ಕೋಟಿ ಬರ್ತದೆ ಕೋಟಿ ಬರ್ತದೆ. ನಾನು ಯಾಕಿಲ್ಲಿ ಮನೆ ಕಟ್ಟಿಲ್ಲ, ರೀಸನ್ ಏನು ಗೊತ್ತಾ? ಈ ದೇವ್ರ ಬಾಯಿಗೆ ಸಿಕ್ಕರೆ ಬದುಕ್ಬೋದಣ್ಣ, ಮನುಷ್ಯನ ಬಾಯಿಗೆ ಸಿಕ್ಕರೆ ಬದುಕೋದು ಕಷ್ಟ. ಅದಕ್ಕೆ ನಾನು ಇಲ್ಲೊಂದು ಶೀಟು ಹಾಕಿಲ್ಲ, ಬೇಡ, ನಾವು ಆಶ್ರಮದಲ್ಲಿ ಇದ್ರೂ ಪರವಾಗಿಲ್ಲ, ಇದು ಹಿಂಗೆ ಇದ್ಬಿಡ್ಲಿ ಪರವಾಗಿಲ್ಲ, ನಮ್ಗೆ ಅಂಥ ಶಕ್ತಿ ದೇವ್ರು ಕೊಟ್ಟಿದ್ದೀನಿ ನಾನು ನೋಡೋಣ ಅಂತ. ಆಮೇಲೆ ಏನು ಅನ್ಕೋತಾರೆ ಅಂದರೆ, ಅಯ್ಯೋ ಬಿಡಪ್ಪ ಕೊಳ್ಳೆ ಹೊಡೆದು ಊರಲ್ಲಿ ಮನೆ ಕಟ್ಬಿಟ್ಟವನೆ ಅಂತ. ಹೌದು, ಅದಕ್ಕೆ. ಆದ್ರೆ ಈ ಜಾಗದ ಇರೋ ಫೀಲೇ ಬೇರೆ. ಅದು ಯಾವುದೇ ಎಷ್ಟೇ ಕೊಟ್ಟು ನಾವು ಜಾಗ ತಗೊಂಡ್ರು ಬರಲ್ಲ. ಅಜ್ಜಿ ಅಜ್ಜಿ ಕಮ್ಮಿ ಅಲ್ಲ, ನಾನೇನೋ ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ಈ ಮೂಲೆದೇನೋ ಪರ್ಕೆ ಕಡ್ಡಿ ಎಲ್ಲ ಮುರಿದೋಗವ, ಆ ರೇಂಜ್ ಓಡ್ಸಾಡೋದು ಅಯ್ಯಮ್ಮ. ಆ ಯಮ್ಮ ಪರ್ಕೆ ಹೊಡೆದಿದ್ದಕ್ಕೆ ಏನೋ 7ನೇ ಕ್ಲಾಸ್ವರೆಗೂ ಓದಿದ್ದೀನಿ. ಸಗಣಿ ಮನೆ ಅಣ್ಣ, ಇದಕ್ಕೆ ಸಿಮೆಂಟು ಹಾಕಿಲ್ಲ ಕೆಳಗಡೆ, ಸಗಣಿ ಮನೆ.
ಏನು ಅಡುಗೆ ಗಿಡ್ಗೆ ಮಾಡ್ತಾ ಇದ್ರಿ ಅವಾಗ?
ಏನು ಮುದ್ದೆ ಅನ್ನ ಎಲ್ಲ ಉಗಾದಿ ಹಬ್ಬಕ್ಕೆ ಮಾರ್ಲಮ್ಮಿ ಹಬ್ಬಕ್ಕೆ ಮಾಡೋರು. ಸೀರಿಯಸ್ ಆಗಿ ಇದನ್ನ ಯಾರು ಹೇಳಿದ್ರು ನಂಬಲ್ಲ. ಇವತ್ತು ಹಳ್ಳಿಲಿ ಬೆಳೆದಿರೋ ಹುಡುಗರಿಗೆ ಇದು ಚೆನ್ನಾಗಿ ಗೊತ್ತು. ಆ ಅನ್ನ ಮಾಡಿದ್ರೆ ಅವತ್ತು ಉಗಾದಿ ಆಗೋರು, ಮಾರ್ಲಂಬಿ ಹಬ್ಬನೋ ಇಲ್ಲ ಯಾವ್ದಾದ್ರು ಒಂದು ಹಬ್ಬ ಇದ್ದಿದ್ದ ದಿವಸನೇ ಅನ್ನ ಮಾಡ್ತಿದ್ರು. ಇಲ್ಲಾಂದ್ರೆ ಕಂಪ್ಲೀಟ್ ಮುದ್ದೆ. ಅಂದ್ರೆ ಈ ಹಳ್ಳಿ ಕಡೆ ಸೊಪ್ಪು ಸಿಗುತ್ತೆ, ಈ ಹೊಲದಲ್ಲೆಲ್ಲ ಬೆಳೆದಿರುತ್ತೆ ಸೊಪ್ಪು, ಮೊಸೊಪ್ಪು, ಅದು ಇದು ಏನೇನೋ ಸೊಪ್ಪು ಸಿಗುತ್ತೆ. ಆ ಸೊಪ್ಪೆಲ್ಲ ತಗೊಬಂದು 2 ಮೆಣಸಿನ್ಕಾಯಿ ಹಾಕಿ ಆ ಸೊಪ್ಪು ಮಾಡಾರಲ್ಲ. ಇವತ್ತು ನೀವು 5 ಸ್ಟಾರಲ್ಲಿ ಕೂತ್ಕೊಂಡು ನೀವು 1000 ರೂಪಾಯಿ ಬಿಲ್ ಮಾಡ್ತೀನಿ ಅದು ಟೇಸ್ಟ್ ಬರಲ್ಲ. ಏನು ಬೇಯಿಸ್ತಾರಲ್ಲ, ಒಂದು ಮಡಕೆಗೆ ಒಂಚೂರು ಉಪ್ಪು ಖಾರ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಹಾಕೋರು ಅನ್ನದ ಜೊತೆ, ಅಲ್ಲ ಮುದ್ದೆ ಜೊತೆಗೆ. ಅದ್ರ ಕತೆ ಬೇರೆ. ಆಮೇಲೆ ಗೊಡ್ಗಾರ ಅಂತ ಮಾಡೋರು, ಅದ್ರದ್ದು ಟೇಸ್ಟ್ ಬೇರೆ. ಆಮೇಲೆ ಮೆಣಸಿನ್ಕಾಯಿ ಕಿವುಚ್ಬಿಟ್ಟು ಹುಣ್ಸೆಹಣ್ಣು ಕಿವುಚ್ಬಿಟ್ಟು ಗೊಜ್ಜು ಅಂತ ಕೊಡೋರು. ಸೊ ಅದೆಲ್ಲ ತುಂಬ ಚೆನ್ನಾಗಿರೋದು.